ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಜನಪ್ರತಿನಿಧಿ ಆಗಿದ್ರಿ ಇಷ್ಟು ಗೊತ್ತಿದ್ರು ಕೂಡ ಏ ಕರಿ ಟೋಪಿ ಹಾಕಿರೋನು ಎಮ್ ಎಲ್ ಎ ಬಾರಪ್ಪ ಅಂತೀರಿ ಅಲ್ಲಿ ಗುಂಪೊಳಗಡೆ ಜಮೀನು ಮತ್ತೆ ಕೂಡ ಟೋಪಿ ಹಾಕೊಂಡು ಕುಡ್ರಿ ಬಿಳಿ ಟೋಪಿ ಹಾಕಿಡೋ ಸಾಮಣ್ಣ ಬಾರೋ ಅಂತ ಕರಿತೀರ ನೀವು ದಮ್ಮಿದ್ಯಾ ಹಾಂ ನಿಮ್ಮ ಬ್ರದರ್ಸನ್ನ ಕರೆಯಕ್ಕಾಗಲ್ಲ ಕರಿ ಟೋಪಿ ಹಾಕಿರೋ ಎಂ ಎಲ್ ಎ ಬಾರೋ ಅಂತೀರಿ ಬ್ರದರ್ಸನ್ನ ಕರೀರಿ ಸರ್ ನೋಡೋಣ ಬಿಳಿ ಟೋಪಿ ಹಾಕಿರೋ ಸಾಮಣ್ಣ ಬಾರೋ ಜಮೀರು ಅಂತ ಕರೀರಿ ನಿಮ್ಮ ದಮಿದ್ರೆ ಕರೀರಿ ಭಾಳ ನೀವೆಲ್ಲ ಏನು ವೀರಾವೇಶದಿಂದ ಮಾತಾಡ್ತೀರಿ ಭಾಳ ಶಕ್ತಿವಂತರಲ್ಲ ನೀವು ಕರಿ ಸಾರ ಅದನ್ನು ಕರೆಯೋಕ್ಕೆ ನಿಮ್ಗೆಲ್ಲ ಆಗಲ್ಲ ಇಲ್ಲಿಯೇ ನಮ್ಮ ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಸರ್ ಜನ ಗೆಲ್ಸಿದರೆ ಗೌರವ ಕೊಡಿ ನಿಮಗೆ ಅವ್ರು ಇನ್ಯಾರನೋ ಜನಪ್ರತಿನಿಧಿ ಮಾಡ್ಕೊಳ್ಬೇಕು ಕುಸುಮ ಅವ್ರನ್ನೇನೋ ದಂಡಿಗೆ ಕೂರಿಸ್ಬೇಕು ಎಮ್ ಎಲ್ ಸಿ ಮಾಡ್ಕೊಳ್ಳಿ ಸರ್ ರಾಜ್ಯಸಭೆ ಕಳಿಸಿ ಅದು ಬಿಟ್ಟು ನೀವಲ್ಲಿರುವಂತ ಚುನಾಯಿತ ಪ್ರತಿನಿಧಿನ ರಾಜರಾಜೇಶ್ವರಿ ನಗರದ ಜನ ಗೆಲ್ಸಿರುವಂತ ಚುನಾಯಿತ ಪ್ರತಿನಿಧಿನ ನೀವು ಅವಮಾನ ಮಾಡ್ತೀರಾ ಅಂತಂದ್ರೆ ಅಲ್ಲಿನ ಮತದಾರನ ಅವಮಾನ ಮಾಡ್ದಂಗೆ ಯಾಕೆ ಅದನ್ನ ಮಾಡ್ತಾ ಇದೀರಿ ಸರ್ ನೀವು ಮಾಡುತ್ತೆ ಕಾಂಗ್ರೆಸ್ನ ಹೈಕಮಾಂಡ್ ಗೊತ್ತಿದೆ ಹೊರತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅದಕ್ಕೋಸ್ಕರ ಈ ತರ ಮಾತಾಡ್ತಾರೆ ಅದನ್ನ ಓದ್ ಹೇಳಿ ಅಧಿಕಾರ ಯಾರಿಗೆ ಸಲ್ಲಬೇಕು ಅನ್ನೋದು ಒಂದು ಕ್ಷೇತ್ರದ ಜನಪ್ರತಿನಿಧಿಗೆ ಅದು ಗ್ರಾಮ ಪಂಚಾಯಿತಿ ಮೆಂಬರ್ ಇರ್ಬೋದು ಪಾರ್ಲಿಮೆಂಟೇರಿಯನ್ ಇರ್ಬೋದು ಮಿನಿಸ್ಟರ್ ಇರ್ಬೋದು ಸ್ಥಳೀಯ ಜನಪ್ರತಿನಿಧಿಗಳಿಗೆ ನಾವು ಆಹ್ವಾನ ಕೊಡಬೇಕು ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ನಿಮ್ಮ ಮಿನಿಸ್ಟರ್ ಬರ್ಲಿ ಬರಲಿ ನಿಮ್ಮ ಕಾಂಗ್ರೆಸ್ಸಿನ ಯಾರು ನಿಮ್ಮ ಯಾರು ಇದ್ದಾರು ನಿಮ್ಮ ಕಾರ್ಯಕರ್ತರು ಯಾರಿದ್ದಾರೆ ನಿಮಗೆ ಪ್ರೀತಿ ಪಾತ್ರರು ಯಾರಿದ್ದಾರೆ ಬಂದು ನಿಮಗೆ ಬುಕೆ ಕೊಟ್ಟು ರಿಸೀವ್ ಮಾಡ್ಬೋದು ಹೊತ್ತು ವೇದಿಕೆ ಬಂದು ಕೂರಿಸ್ಕೊಳ್ಳೋಕ್ಕಾಗಲ್ಲ ವೇದಿಕೆ ಮೇಲೆ ಹೆಂಗೆ ಕೂರಿಸ್ಕೊಳ್ತೀರಿ ಯಾವ ಶಿಷ್ಟಾಚಾರದ ಅನುಗುಣವಾಗಿ ನೀವು ವೇದಿಕೆ ಮೇಲೆ ಕೂರಿಸ್ಕೊಳ್ತೀರಿ ಇಡೀ ಕ್ಷೇತ್ರದಲ್ಲಿ ಹಿಂದಿನ ದಿನ ಮದುವೆ ಹಿಂದಿನ ದಿನ ಎಲ್ಲ ಕಡೆ ಫ್ಲೆಕ್ಸ್ ಕುಸುಮಾವ್ರದಿದೆ ಕುಸುಮ ಅವ್ರಿಗೂ ರಾಜರಾಜೇಶ್ವರಿ ಕ್ಷೇತ್ರದ್ದು ಡಿಫಿಟೆಡ್ ಕ್ಯಾಂಡಿಡೇಟ್ ಅಷ್ಟೇ ಜನ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ ಎರಡು ಸಾವಿರದ ಇಪ್ಪತ್ತೆಂಟಿಗೆ ಮತ್ತೆ ಪ್ರಯತ್ನ ಮಾಡಲಿ ಅವ್ರಿಗೆ ಒಳ್ಳೇದಾಗಲಿ ನಾವೇನೋ ಅವ್ರು ಕೆಟ್ಟದಾಗ್ಲಿ ಅಂತ ನಾವು ಬಯಸಲ್ಲ ಆದರೆ ಜನ ಕೊಡೋದು ಅಧಿಕಾರವನ್ನು ನಿಮಗೆ ಡಿ ಕೆ ಶಿವಕುಮಾರ್ ಅವರು ನಿಮಗೆ ಬೇಕಾದವರು ಕಾಂಗ್ರೆಸ್ಸಿನ ನಾಯಕರು ಕಾಂಗ್ರೆಸ್ ಪಕ್ಷ ನಮ್ಮದು ಅನ್ನ ಕಾರಣಕ್ಕೆ ಪಕ್ಷನ ಇಟ್ಕೊಂಡ್ಬಿಟ್ಟು ನೀವು ಅಧಿಕಾರ ನಡ್ಸಕ್ಕೆ ಬರಬಾರ್ದು ಅದಕ್ಕೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಗೌರವ ಕೊಡೋ ಕೆಲಸ ಮಾಡಬೇಕು ಡಿ ಕೆ ಶಿವಕುಮಾರ್ ಅವರೇ ಶಾಶ್ವತವಾಗಿ ಯಾರಿಗೂ ಅಧಿಕಾರ ಇರಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ಜಾಬ್ಲೆಸ್ ಹಾಗೆ ಆಗ್ತೀರಿ ಅವಾಗ ಬಿಜೆಪಿ ಹಿಂಗೆ ಹಿಂಗೆ ನಡ್ಕೊಳಕಾಗುತ್ತಾ ಗೌರವನ ಕೊಡುವಂತದನ್ನ ಕಲ್ತ್ಕೊಳ್ಳಿ ಸರ್ಕಾರ ನನಗೆ ಗೊತ್ತಿಲ್ಲ ಅಂಥದ್ದು ಅಂಥ ವಿಚಾರದ ಬಗ್ಗೆ ಎಲ್ಲ ಗೊತ್ತಿಲ್ಲ ಡಿ ಕೆ ಅವರು ಈ ರೀತಿ ವರ್ತನೆ ಮಾಡೋದು ನೋಡಿದ್ರೆ ಸಿದ್ದರಾಮಯ್ಯವರಿಗೆ ನಿಜವಾಗ್ಲೂ ಖುಷಿಯಾಗಿರುತ್ತೆ ಯಾಕೆ ಅಂತ ಹೇಳಿದರೆ ಡಿ ಕೆ ಅವರು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಎರಡೂವರೆ ವರ್ಷದಿಂದ ನಡ್ಕೊಂಡಿದ್ರೆ ಆ ಬೆಂಗಳೂರಿನಲ್ಲಿ ಆ ಬ್ಲ್ಯಾಕ್ ಬಗ್ ಕಂಪನಿಯವನು ಗುಂಡಿ ಬಿದ್ದೋಗಿದೆ ಓಡಾಡೋಕ್ಕಾಗ್ತಾ ಇಲ್ಲ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ರೆ ಏನು ನನ್ನ ಬ್ಲಾಕ್ ಮೇಲ್ ಮಾಡ್ತೀರಾ ಅಂತ ಕೇಳ್ತೀರಿ ಸರ್ ಬ್ರ್ಯಾಂಡ್ ಬೆಂಗಳೂರು ಬ್ಯಾಂಕ್ ಬೆಂಗಳೂರು ಅಂತ ಥಮ್ಟೆ ಬಿಟ್ಟು ಬಂದವ್ರು ಯಾರು ಗುಂಡಿ ಮುಚ್ಚಕ್ಕಾಗಲಿಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ನೀವು ತರಾವರಿ ಆರೋಪಗಳು ಮಾಡಿರಿ ಆದರೆ ಯಾರು ರಸ್ತೆ ಗುಂಡಿ ಬಿದ್ದಿದೀವಿ ಅಂತ ಯಾರೂ ಹೇಳಲಿಲ್ಲ ಸರ್ ಆಮೇಲೆ ಅಲ್ಲಿ ಒಂದು ಮೇಕೆದಾಟು ಮಾಡ್ತೀವಿ ನಮ್ಮ ನಡಿಗೆ ಯಾವುದೋ ಎಂತ ನೀರಿನ ಕಡೆಗ ಏನೋ ಹೇಳಿದ್ರು ಒಂದು ಅವಾಗ ನಮ್ಮ ನೀರು ನಮ್ಮ ಹಕ್ಕು ಅಂತ ಬಂದರು ಆಯ್ತು ಸರ್ ಮೇಕೆದಾಟು ಎರಡೂವರೆ ವರ್ಷ ಆಯ್ತು ಸ್ಟಾಲಿನಿಗೆ ಒಂದು ಮಾತು ಹೇಳಕ್ಕಾಗಲ್ಲ ಮತ್ತೆ ಕೇಂದ್ರ ಸರ್ಕಾರದ ಹತ್ರ ಬೆರಳು ತೋರಿಸ್ತೀರಿ ಇಂಥ ಪರಿಸ್ಥಿತಿ ಬಂದು ಸರ್ ನಿಮ್ಮ ಈ ನಡತೆಯಿಂದಾಗಿ ಸಿದ್ದರಾಮಯ್ಯವರು ಆರಾಮಾಗಿದ್ದಾರೆ ನಾನು ಡಿ ಕೆ ಶಿವಕುಮಾರ್ ಅವರೇ ನೀವು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸಿಂದ ನೀವು ಆಯ್ಕೆ ಆದಂಥವ್ರು ಎಮ್ ಎಲ್ ಎ ಆದವರು ಮಂತ್ರಿ ಆಗಿದ್ದೀರಿ ಈಗ ಉಪಮುಖ್ಯಮಂತ್ರಿ ಆಗಿದ್ದೀರಿ ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಮ್ಮ ಆಸೆ ಖಂಡಿತ ನಾನು ತಪ್ಪು ಅಂತ ಹೇಳಿದೆ ಯಾಕೆಂದರೆ ಇಲ್ಲಿರುವಂಥ ಒಬ್ಬ ಎಮ್ ಎಲ್ ಎ ಆದ ಕೂಡಲೇ ಮಂತ್ರಿ ಆಗಬೇಕು ಮಂತ್ರಿ ಆದರೆ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾನೆ ನೀವು ಹೆಚ್ಚು ಕಡಿಮೆ ನಲವತ್ತು ವರ್ಷದಿಂದ ಚುನಾಯಿತ ಜನಪ್ರತಿನಿಧಿ ಆಗಿದ್ದೀರಿ ನಿಮಗೆ ಆಸೆ ಇರೋದು ತಪ್ಪಲ್ಲ ಆದ್ರೆ ಜನ ನಿಮ್ಮ ನಿಮ್ಮ ವರ್ತನೆ ಅನ್ನೋದು ನಿಮ್ಮ ನಡವಳಿಕೆ ಇರೋಂಥದ್ದು ನಾಳೆ ಬೆಳಗ್ಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಜನ ಮನಸ್ಸಿಗೆ ಅನಿಸ್ಬೇಕು ಆ ರೀತಿ ನಡ್ಕೊಳ್ಳಿ ಸರ್ ಇಲ್ಲ ಅಂದ್ರೆ ನಿಮ್ಮ ನಡವಳಿಕೆನೇ ಮುಂದೆ ಮಾಡಿ ಮಾಡಿ ಅವ್ರಲ್ಲಿ ನಿಮ್ಮನ್ನ ರೂಲ್ ಮಾಡೋಕ್ಕಾಗಲಿ ಇವ್ರು ಬಂದ್ರೆ ಬರೀ ರೌಡಿ ಮಾಡ್ತಾನೆ ಮಾಡ್ತಾರೆ ಅನ್ನೋ ತರದ್ ನಿಮ್ಮನ್ನ ಬಿಂಬಿಸ್ಬಿಟ್ಟು ನಿಮ್ಮನ್ನ ಹಾಳು ಮಾಡ್ತಾರೆ ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಕ್ ಹೋಗ್ಬೇಡಿ ನಿಮಗೆ ಕನ್ಸರ್ನ್ ಇಟ್ಕೊಂಡು ಹೇಳ್ತೇವೆ ಸರ್ ನನ್ನ ಪ್ರಶ್ನೆ ಅದೇ ಆಗಿತ್ತು ಅಂದ್ರೆ ಶಾಸಕರು ಬೆಂಬಲ ಇಂಪಾರ್ಟೆಂಟ್ ಅಂದ್ರೆ ಶಾಸಕರ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ ಹೈಕಮಾಂಡ್ ಮುಖ್ಯ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅದನ್ನ ಯಾರು ಯಾವಾಗ ಎಲ್ಲಿ ಇರ್ಬೇಕು ಅನ್ನೋದನ್ನ ಅಂತ ಅವರ ಹೈಕಮಾಂಡ್ ತೀರ್ಮಾನ ಮಾಡುವಂತದ್ದು ಇಷ್ಟೇನೆ ಪ್ರತಿ ತಿಂಗಳು ಟೀಕೆ ಏನಾದರೂ ನೂರ್ ಕೋಟಿ ಕಳಿಸ್ತಾ ಇದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯ ನೂರ ಕೋಟಿ ಕಳಿಸಿದ್ರೆ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಮುಂದುವರಿತಾ ಡಿ ಕೆ ಒಂದು ನೂರ ಇನ್ನೂರು ಕೋಟಿ ಕಳಿಸಿದ್ರೆ ಐವತ್ತು ಕೋಟಿ ಕಳಿಸಿದ್ರೆ ಡಿ ಕೆ ಮುಂದುವರಿಸ್ತಾರೆ ಇದು ಅವ್ರ ಹೈಕಮಾಂಡ್ ನಿಯಮ ಇರುವಂತದ್ದು ಅವರಿಗೆ ಇದು ಈ ಸಾರ್ವಜನಿಕ ಜೀವನದ ಬಗ್ಗೆ ಅವ್ರು ಮಾತಾಡ್ತಿಲ್ಲ ಅವ್ರ ಹೈಕಮಾಂಡ್ ತೀರ್ಮಾನ ಈ ತರ ಇರುತ್ತೆ ಸೂಟ್ ಕೇಸ್ ಯಾರು ಜಾಸ್ತಿ ಕಳಿಸ್ತಾರೆ ಅವರು ಅಧಿಕಾರದಲ್ಲಿ ಮುಂದುವರಿತಾರೆ ಸೂಟ್ ಕೇಸ್ ಏನಾದ್ರು ಸರಿಯಾಗಿ ಕಳಿಸ್ಲಿಲ್ಲ ಅಂತಾರೆ ಅವ್ರು ಇಳಿಸ್ಬಿಟ್ಟು ಬೇರೆಯವ್ರನ್ನ ಚೇಂಜ್ ಮಾಡ್ತಾರೆ ಅಷ್ಟೇ